ಸೊ ಇದು thirteen A H ಈ ಮೋಟ್ರೈಡ್ ಬ್ಯಾಟ್ರಿ ಟೋಟಲಾಗಿ ಡ್ರೈನ್ ಔಟ್ ಮಾಡಿದ್ದೀನಿ. You can see red light ಇದೆ. ಇದುವರೆಗೂ ಒಂದು ನಾಲ್ಕೈದು ಸಾರಿ ಚಾರ್ಜ್ ಮಾಡಿರ್ಬೋದು. ಇವತ್ತು ಒಂದು ಪವರ್ ಮಾನಿಟ್ರ್ ಮೀಟ್ರಿಗೆ ಫಿಟ್ ಮಾಡಿ ಚಾರ್ಜ್ ಮಾಡ್ತಾಯಿದ್ದೀನಿ, so that I can see ಎಷ್ಟು ನಿಮಿಷ ತೊಗೊಳುತ್ತೆ, ಎಷ್ಟು ವ್ಯಾಟ್ಸ್ ಕನ್ಸ್ಯೂಮ್ ಮಾಡುತ್ತೆ ಅಂತ. ಒಂದು ನಿಮಿಷ ಈಗಾಗಲೇ ಆಗಿದೆ ನಾನು ಕನೆಕ್ಟ್ ಮಾಡಿ. ಸೊ ಮತ್ತು ಎಷ್ಟು ಯೂನಿಟ್ಸ್ ಪವರ್ ಕನ್ಸ್ಯೂಮ್ ಮಾಡುತ್ತೆ ಇದು ಫುಲ್ ಚಾರ್ಜ್ ಮಾಡಲಿಕ್ಕೆ ಅನ್ನೋದು ಡೇಟಾ ಕೊಡುತ್ತೆ. ಟೋಟಲಾಗಿ at the end after full recharge ಬಂದಮೇಲೆ ನಾನು ಆ ಡೇಟಾ ಎಲ್ಲ ನಿಮಗೆ ತಿಳಿಸ್ತೇನೆ. So thirteen A H battery fully charge ಬರೋದಕ್ಕೆ five hours fifty six minutes ಆಯಿತು. Meaning three hundred fifty six minutes ಡಿಸ್ಪ್ಲೇಯಲ್ಲಿ ನೋಡಿಸ್ತಾ ಇದ್ದೇನೆ, ನೀವು ಕಾಣ್ಬೋದು ಅದನ್ನು. ಸೊ ಬ್ಯಾಟ್ರಿ ಫುಲ್ ಚಾರ್ಜ್ ಆಗೋ ಅಷ್ಟೊತ್ತಿಗೆ zero point five seven units power consume ಮಾಡಿದೆ. ಮೀನಿಂಗ್ ಏನು ಅಂದರೆ ಆಲ್ಮೋಸ್ಟ್ ಲೈಕ್ ಅರ್ಧ ಯೂನಿಟ್ಗಿಂತ ಸ್ವಲ್ಪ ಜಾಸ್ತಿ ಪವರ್ ಕನ್ಸಂಪ್ಷನ್ ಆಗಿದೆ. ಸೊ ಕಾರ್ಬನ್ ಫ್ರೂ ಫುಟ್ ಪ್ರಿಂಟ್ ಎಷ್ಟಿದೆ ಅಂದರೆ zero point three one K G ಇದು carbon foot print full charge ಮಾಡಲಿಕ್ಕೆ ಈ ಬ್ಯಾಟ್ರಿನ. So charger auto cut off ಮೋಡ್ಗೆ ಹೋಗಿದೆ, ಗ್ರೀನ್ ಲೈಟ್ ಬಂದಿದೆ. ಸೊ ಇವಾಗ ನಾವು ಕ್ಯಾಲ್ಕುಲೇಷನ್ ಮಾಡೋದಾದರೆ ಒಂದು ಯೂನಿಟ್ಗೆ ಬಂದು ಎಂಟು ರೂಪಾಯಿ ಅಂತ ಲೆಕ್ಕ ಹಾಕಿದ್ರು ಕೂಡ ಪಾಯಿಂಟ್ ಫೈವ್ ಸೆವೆನ್ ಯೂನಿಟ್ಸ್ಗೆ ಎಷ್ಟಾಯಿತು ಅಂತ ಲೆಕ್ಕ ಹಾಕಿದ್ರೆ ನಾಲ್ಕು ರೂಪಾಯಿ ಐವತ್ತಾರು ಪೈಸೆ ಆಯಿತು. So fully charge battery pedal ಅಸಿಸ್ಟಲ್ಲಿ ಒಂದು ಎಂಬತ್ತು ಕಿಲೋಮೀಟ್ರ್ ಬರುತ್ತೆ ಅನ್ನಂಗಿದ್ರೆ ನಿಮಗೆ ಖರ್ಚು ಒಂದು ಕಿಲೋಮೀಟ್ರಿಗೆ ಆಲ್ಮೋಸ್ಟ್ ಸಿಕ್ಸ್ ಪೈಸಾ ಹತ್ರ ಹತ್ರ ಬರುತ್ತೆ.
ಸೊ ಚಾರ್ಜ್ ಮಾಡೋದಕ್ಕಂತೂ ನಾಲ್ಕು ರೂಪಾಯಿ ಐವತ್ತಾರು ಪೈಸೆ ಅಂತ ಡಿಸೈಡ್ ಆಯಿತು, ಓಕೆನಾ. ಸೊ ಇನ್ನೊಂದು ಫ್ಯಾಕ್ಟ್ರು ನಾವು ಯೋಚನೆ ಮಾಡಬೇಕಾರೋದೇನು ಅಂದರೆ, ಒಂದು ತರ್ಟೀನ್ ಎ ಎಚ್ ಬ್ಯಾಟ್ರಿ ಇವತ್ತು ನೀವು ತೊಗೋಬೇಕು ಅಂದರೆ ಹದಿಮೂರುವರೆ ಸಾವಿರ ರೂಪಾಯಿ, ಓಕೆನಾ. ಹದಿಮೂರುವರೆ ಸಾವಿರ ರೂಪಾಯಿ ಒಂದು ತ್ರೀ ಹಂಡ್ರೆಡ್ ಸೈಕಲ್ಸ್ ನಾವು ಚಾರ್ಜ್ ಮಾಡ್ಬೋದು ಅಂದ್ಕೊಳ್ಳೋಣ. ಸೊ ಹದಿಮೂರುವರೆ ಸಾವಿರ ರೂಪಾಯಿನ ತ್ರೀ ಹಂಡ್ರೆಡ್ ಸೈಕಲ್ಸಲ್ಲಿ ಡಿವೈಡ್ ಮಾಡಿದ್ರೆ ಒಂದು ಸೈಕಲ್ಗೆ ನಲವತ್ತೈದು ರೂಪಾಯಿ ಖರ್ಚು ಬಂತು. ಮೀನ್ಸ್ ಒಂದು ಚಾರ್ಜ್ ಮಾಡೋವಾಗ ಕರೆಂಟ್ ಚಾರ್ಜ್ ಬಂದು ನಿಮಗೆ ಎಷ್ಟು ಬಿತ್ತು, four rupees fifty six paisa plus ಇದೊಂದು forty five rupees battery cost ಬಿತ್ತು ಅಂದ್ಕೊಳ್ಳೋಣ ಒಂದೊಂದು ಚಾರ್ಜ್ಗೂ. ಆವಾಗ ಎರಡು ಆ್ಯಡ್ ಮಾಡಿದ್ರೆ it will almost come to fifty rupees almost. So thirteen A H battery total ಖರ್ಚು ಎಲೆಕ್ಟ್ರಿಸಿಟಿದು ನಾಲ್ಕು ರೂಪಾಯಿ ಐವತ್ತಾರು ಪೈಸಾ ಮತ್ತು ಬ್ಯಾಟ್ರಿದು ಎಕ್ಸ್ಪೆನ್ಸ್ ಬಂದು ನಲ್ವತ್ತೈದು ರೂಪಾಯಿ, ಇವೆರಡು ಕೂಡಿದ್ರೆ ಅಷ್ಟು ಬರುತ್ತೆ.
ಸೊ ಈ ಮೀಟ್ರಲ್ಲಿ ಬೇರೆ ಎಲ್ಲ ಪ್ಯಾರಾಮೀಟರ್ಸ್ ಏನೇನು ಅಂತ ಹೇಳ್ತೀನಿ. ಇದು ವ್ಯಾಟ್ ಮೀಟರು. ನೆಕ್ಸ್ಟು ಎಷ್ಟು ಪವರ್ ಕನ್ಸಂಪ್ಷನ್ ಅಂದ್ಬಿಟ್ಟು ಅದು ಅದನ್ನು ನೋಡಿಸುತ್ತೆ. ಅದ್ರ ನೆಕ್ಸ್ಟ್ ಬಂದು ವೋಲ್ಟೇಜು, ಎಷ್ಟು ವೋಲ್ಟೇಜ್ ಇದೆ, ಎ ಸಿ ವೋಲ್ಟೇಜ್ ಇನ್ಪುಟ್ ಎಷ್ಟಿದೆ ಅಂತ. ನೆಕ್ಸ್ಟು ಫ್ರೀಕ್ವೆನ್ಸಿ, ಎ ಸಿ ವೋಲ್ಟೇಜ್ದು ಫ್ರೀಕ್ವೆನ್ಸಿ ಏನಿದೆ ಅಂತ. ನೆಕ್ಸ್ಟು ಎಷ್ಟು ನಿಮಿಷ ನಾವು ಈ ಯೂನಿಟ್ನ ಕನೆಕ್ಟ್ ಮಾಡಿದ್ದೀವಿ ಅನ್ನೋದು ತ್ರೀ ಸೆವೆಂಟಿ ಒನ್ ಮಿನಿಟ್ಸ್ ಈಗ ನೋಡಿಸ್ತಾ ಇರೋವಂಥದ್ದು. ಮತ್ತು ಟೋಟಲ್ ಪವರ್ ಕನ್ಸಂಪ್ಷನ್ ಎಷ್ಟು ಯೂನಿಟ್ಸ್ ಬಳಸಿದ್ದೀವಿ ನಾವು ಅಲ್ಲಿ ಅನ್ನೋದು ಅನ್ನೋ ಡೇಟಾ ಸಿಗುತ್ತೆ. ಸಿ ಒ ಟು ಎಮಿಷನ್ ಎಷ್ಟು ಅಂತಲೂ ನೋಡಿಸುತ್ತೆ.
ನೆಕ್ಸ್ಟು ಪವರ್ ಫ್ಯಾಕ್ಟರು, ಆ ಡೇಟಾನು ನೋಡಿಸುತ್ತೆ. ಸೊ ಈ ಪವರ್ ಮಾನಿಟರ್ ಮೀಟರ್ನ ನೀವು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ನಾವು ಟೂರಿಂಗ್ ಹೋಗೋಂಥ ಸಮಯದಲ್ಲಿ ಎಲ್ಲಾದರೂ ಪಬ್ಲಿಕ್ ಪ್ಲೇಸಸ್, ಈಗ ಯಾವುದೋ ಒಂದು ಪೆಟ್ರೋಲ್ ಬಂಕ ಇಲ್ಲ ಯಾವುದೋ ಒಂದು ಶಾಪಲ್ಲಿ ಬೇಕಾದ್ರೆ ಚಾರ್ಜ್ ಮಾಡ್ಕೋಬೋದು. ಈ ಮೀಟ್ರ್ ಫಿಕ್ಸ್ ಮಾಡಿ ಈ ಮೀಟ್ರಿಂದ ನಮ್ಮ ಬ್ಯಾಟ್ರಿನ ಚಾರ್ಜ್ ಮಾಡ್ಕೊಳ್ಳೋ ಅಂಥದ್ದು. ಆ ಥರ ಮಾಡಿಕೊಂಡು we can show them. ನೋಡಿ, zero point five six units ಅಷ್ಟೇ ಕನ್ಸ್ಯೂಮ್ ಮಾಡಿರೋದು. ಇಂಟು ಏಯ್ಟ್ ರುಪೀಸ್ ಅಂತ ಲೆಕ್ಕ ಹಾಕಿದ್ರು ಎಲ್ಲ ಒಂದು ನಾಲ್ಕು ರೂಪಾಯಿ ಚಿಲ್ಲರೆನೋ ಎಷ್ಟೋ ಬರುತ್ತೆ ಖರ್ಚು. So I'm ready to shell out twenty rupees thirty rupees ಅಂತ ಹೇಳಿ ಅವ್ರು ಕನ್ವಿನ್ಸ್ ಮಾಡಿ ಅವರ ಪ್ಲಗ್ ಪಾಯಿಂಟ್ ಏನಿದೆ ಆ ಪ್ಲಗ್ ಪಾಯಿಂಟಿಂದ ನಮ್ಮ ಬ್ಯಾಟ್ರಿನೂ ಚಾರ್ಜ್ ಮಾಡ್ಕೋಬೋದು. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಇನ್ಫಾರ್ಮೇಟಿವ್ ಆಗಿದೆ ಅಂದ್ಕೊಳ್ತೀನಿ. So I'm signing off. Thank you for watching.